AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಸಾಹಿತ್ಯ ಅಭಿವೃದ್ಧಿಗೆ ಜೈನ ಕವಿಗಳ ಕೊಡುಗೆ ಈ ವಿಚಾರವಾಗಿ ಮಾತನಾಡಲಿದ್ದಾರೆ ಚಂದ್ರಕಾಂತ ಪಡೆಸೂರ್.
ಶ್ರೀ ಚಂದ್ರಕಾಂತ ಪಡೇಸೂರ್ ಅವರು ಮೂಲತಃ ಗದಗ ಜಿಲ್ಲೆಯ ಒಡೆಯರ ಮಲ್ಲಾಪುರ ಗ್ರಾಮದವರು. ತಂದೆ ಗಂಗಪ್ಪ, ತಾಯಿ ನಾಗಮ್ಮ. ಎಂಎ ಪದವೀಧರರಾದ ಇವರು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ಪ್ರಸ್ತುತ ಹಾಸನದ ಸೆಂಟ್ರಲ್ ಕಾಮರ್ಸ್ ಕಾಲೇಜಿನ ಪ್ರಾಂಶುಪಾಲರಾಗಿ ಕಳೆದ ನಾಲ್ಕು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದ್ದು, ಕನ್ನಡ ನುಡಿ ಪತ್ರಿಕೆಯ ಸಂಪಾದಕರಾಗಿಯೂ ಕರ್ತವ್ಯ ನಿರ್ವಹಿಸಿದ್ದಾರೆ. ಭಾವದೇಹ ಎಂಬ ಕವನ ಸಂಕಲನ, ಮನದೊಳಗಣ ಎಂಬ ವೈಚಾರಿಕ ಕೃತಿಗಳನ್ನು ರಚಿಸಿದ್ದಾರೆ. ಅನೇಕ ಐತಿಹಾಸಿಕ ನಾಟಕಗಳನ್ನು ನಿರ್ದೇಶನ ಮಾಡಿದ್ದು, ಎಂಟು ಬಾನುಲಿ ನಾಟಕಗಳನ್ನು ಬರೆದಿದ್ದಾರೆ. ಇವರ ಕ್ಷಿತಿ ಸಂಪೂಜ್ಯ ಎಂಬ ರೇಡಿಯೋ ನಾಟಕಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಸಂದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕಾರ ಸಂದಿದ್ದು, ಎರಡು ಸಾವಿರದ ಹದಿನಾರರಲ್ಲಿ ನಡೆದ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದರು. ಇದೀಗ ಕನ್ನಡ ಸಾಹಿತ್ಯ ಬೆಳವಣಿಗೆಯಲ್ಲಿ ಜೈನ ಕವಿಗಳ ಪಾತ್ರ ಕುರಿತು ಮಾತನಾಡಲಿದ್ದಾರೆ ಚಂದ್ರಕಾಂತ ಪಡೇಸೂರ್.
ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಆರಂಭ ಕಾಲವೆಂತಲೂ, ಸಾಹಿತ್ಯದ ಸುವರ್ಣ ಯುಗವೆಂತಲೂ, ಹಳಗನ್ನಡ ಸಾಹಿತ್ಯ ಯುಗವೆಂತಲೂ, ಪಂಪ ಯುಗವೆಂತಲೂ ಕರೆಯುತ್ತಾರೆ. ಕನ್ನಡದಲ್ಲಿ ಸಾಹಿತ್ಯ ಕೃತಿಗಳು ರಚನೆಯಾಗಿದ್ದು ಹತ್ತನೆಯ ಶತಮಾನದಲ್ಲಿ. ಜೈನನಾದ ಪಂಪ ಸಾಹಿತ್ಯ ರಚನೆ ಆರಂಭ ಮಾಡಿದ್ದರಿಂದ ಪಂಪ ಯುಗವೆಂತಲೂ, ಜೈನ ಕವಿಗಳ ಮತ್ತು ಕೃತಿಗಳ ಬಾಹುಳ್ಯವಿರುವುದರಿಂದ ಜೈನ ಯುಗವೆಂತಲೂ, ಬಹುಪಾಲು ಕವಿಗಳು ಮೇರು ಕೃತಿಗಳನ್ನು ನೀಡಿದ್ದರಿಂದ ಸಾಹಿತ್ಯದ ಸುವರ್ಣ ಯುಗವೆಂತಲೂ ಕರೆಯುತ್ತಾರೆ. ಕನ್ನಡದಲ್ಲಿ ಮೊತ್ತ ಮೊದಲು ಸಾಹಿತ್ಯ ಕೃತಿಗಳನ್ನು ರಚಿಸಿದ ಕೀರ್ತಿ ಪಂಪನಿಗೆ ಸಲ್ಲುತ್ತದೆ. ಅಸಗ, ಗುಣನಂದಿ, ಗುಣವರ್ಮ ಮುಂತಾದ ಕವಿಗಳು ಕನ್ನಡದಲ್ಲಿ ಕೃತಿ ರಚನೆ ಮಾಡಿರಬಹುದಾದ ಉಲ್ಲೇಖ ಕವಿರಾಜ ಮಾರ್ಗದಲ್ಲಿ ದೊರೆಯುತ್ತದೆಯಾದರೂ ಆ ಯಾವ ಗ್ರಂಥಗಳು ಲಭ್ಯವಿಲ್ಲದ ಕಾರಣ ಆದಿಕವಿ ಪಟ್ಟ ಪಂಪನಿಗೆ ಸಲ್ಲುತ್ತದೆ. ಪಂಪ ಕನ್ನಡ ಕಾವ್ಯ ರಚನೆಗೆ ತೊಡಗುವ ಮೊದಲು ನಮ್ಮಲ್ಲಿ ಅಪಾರವಾದ ಸಂಸ್ಕೃತ ಸಾಹಿತ್ಯವಿತ್ತು ಮತ್ತು ಅಂದಿನ ಸಾಹಿತ್ಯ ಪಂಡಿತ ಮಾನ್ಯವಾದ ಕಾರಣ ಪಂಡಿತರು ಮಾತ್ರ ಆ ಕಾವ್ಯಗಳನ್ನು ಓದಲು ಸಾಧ್ಯವಿತ್ತು. ಜನಸಾಮಾನ್ಯರಿಗೆ ಕಾವ್ಯ ಓದುವ ಅವಕಾಶ ಇರಲಿಲ್ಲ. ಪಂಪ ಕನ್ನಡದ ಓದುಗರೂ ಸಾಹಿತ್ಯ ಕೃತಿಗಳನ್ನು ಓದುವಂತಾಗಬೇಕೆಂದು ಮತ್ತು ಪಂಡಿತ ವರ್ಗ ಪಂಪ ಮಾತ್ರ ಕನ್ನಡದಲ್ಲಿ ಕಾವ್ಯರಚನೆ ಮಾಡಬಲ್ಲನು ಎಂಬ ಕಾರಣದಿಂದ ಕಾವ್ಯರಚನೆಗೆ ಮುಂದಾದನು. ಪಂಪನ ಕಾಲಕ್ಕಾಗಲೇ ಸಂಸ್ಕೃತದಲ್ಲಿ ವ್ಯಾಸ ಮತ್ತು ವಾಲ್ಮೀಕಿ ನಿರ್ಮಿತ ಮಹಾಭಾರತ ರಾಮಾಯಣಗಳು ಹಾಗೂ ಜಿನಸೇನಾಚಾರ್ಯ ಗುಣಭದ್ರಾಚಾರ್ಯರ ಬರೆದ ಜೈನ ಪುರಾಣಗಳು ಪ್ರಸಿದ್ಧಿ ಪಡೆದಿದ್ದವು. ಪಂಪ ಜಿನಸೇನಾಚಾರ್ಯರ ಪೂರ್ವ ಪುರಾಣದಿಂದ ಪ್ರೇರಿತನಾಗಿ ಆದಿಪುರಾಣ ಎಂಬ ಆಗಮಿಕ ಕಾವ್ಯವನ್ನು, ವ್ಯಾಸಭಾರತದಿಂದ ಪ್ರೇರಿತನಾಗಿ ವಿಕ್ರಮಾರ್ಜುನ ವಿಜಯ ಎಂಬ ಲೌಕಿಕ ಕಾವ್ಯವನ್ನು ಬರೆದನು. ತನ್ನ ಕಾವ್ಯ ನಿರೂಪಣೆಗೆ ವಚನ, ಕಂದಪದ್ಯ, ಖ್ಯಾತ ಕರ್ನಾಟಕ ವೃತ್ತಗಳಿಂದ ನಿರೂಪಿತವಾಗುವ ಸಂಸ್ಕೃತದ ಚಂಪು ರೂಪವನ್ನೇ ತನ್ನ ಕಾವ್ಯದ ರೂಪವನ್ನಾಗಿ ಬಳಸಿ ಕನ್ನಡದ ಕಾವ್ಯಗಳ ರಚನೆ ಮಾಡಿದನು. ವ್ಯಾಸಭಾರತ ಮತ್ತು ಜಿನಸೇನಾಚಾರ್ಯರ ಆದಿನಾಥ ಪುರಾಣಗಳು ಪಂಪನ ಕಾವ್ಯಗಳ ಮೂಲ ಆಕರಗಳಾದರೂ ಪಂಪ ಕಥಾಹಂದರದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿಕೊಂಡು ಸ್ವಯಂ ಪ್ರತಿಭೆಯಿಂದ ಹೊಸ ಸನ್ನಿವೇಶಗಳನ್ನು ಸೃಷ್ಟಿಸಿಕೊಂಡು ಹೊಸ ವರ್ಣನೆಗಳಿಂದ ಕಾವ್ಯ ನಿರೂಪಣೆ ಮಾಡಿ ಕನ್ನಡ ಭಾರತವನ್ನು, ಕನ್ನಡದ ಆದಿಪುರಾಣಗಳನ್ನು ರಚಿಸಿದ್ದಾನೆ. ಜೈನ ಪುರಾಣ ರಚನೆಯ ಲಕ್ಷಣಗಳಂತೆ ಪಂಪ ತನ್ನ ಆದಿಪುರಾಣದಲ್ಲಿ ಭವಾವಳಿಗಳು, ಪಂಚಕಲ್ಯಾಣಗಳು, ಚತುರ್ಗತಿಗಳು ಮುಂತಾದ ಅನಿವಾರ್ಯ ವರ್ಣನೆಗಳನ್ನು ಸ್ವೀಕರಿಸಿದರೂ ಮಹಾಕಾವ್ಯದ ಅಷ್ಟಾದಶ ವರ್ಣನೆಗಳನ್ನು ನಭೂತೋ ನ ಭವಿಷ್ಯತಿ ಎನ್ನುವಂತೆ ವರ್ಣಿಸಿ ಓದುಗರ ಮೆಚ್ಚುಗೆ ಪಡೆಯುತ್ತಾನೆ. ಆದಿಪುರಾಣದಲ್ಲಿ ಬರುವ ನೀಲಾಂಜನೆಯ ನೃತ್ಯ ಸನ್ನಿವೇಶ, ಭರತ ಬಾಹುಬಲಿಯರ ಹೋರಾಟಗಳು ಪುರಾಣದ ವ್ಯಾಪ್ತಿ ಮೀರಿ ಶೃಂಗಾರ ವೀರ ತ್ಯಾಗಗಳ ಮಡುವಾಗಿ ಮನಸೆಳೆಯುತ್ತವೆ. ಪಂಪನ ಬಾಹುಬಲಿ ಹೇಳುವ ಭಟಖಡ್ಗ ಮಂಡಲೋತ್ಪಲ ವಿಭ್ರಮ ಭ್ರಮರಿ ಮನೋಹರಿ ರಾಜಲಕ್ಷ್ಮಿ ಚಂಚಲೆ ಎಂಬ ಉಕ್ತಿಯಲ್ಲಿ ಪಂಪನ ಚಿತ್ರಕ ಶಕ್ತಿಯು, ಎನ್ನ ನುಡಿ ಟಾಟ ಡಡ್ಡಣಂ ಎಂಬ ಭೀಮನ ಮಾತಿನಲ್ಲಿ ಪಂಪನ ಭಾಷಾ ಪ್ರೌಢಿಮೆಯು, ತನ್ನ ಮೈಗೆ ಮೆತ್ತಿದ ರಕ್ತವನ್ನು ತೊಳೆದುಕೊಳ್ಳಲೆಂದು ಸೂರ್ಯ ಪಡುವಣ ಕಡಲಿಗೆ ಇಳಿದನು ಎಂಬಲ್ಲಿ ಪಂಪನ ಮಹೋನ್ನತ ಕಲ್ಪನೆಯ ಶಕ್ತಿಯೂ ಓದುಗರ ಗಮನ ಸೆಳೆಯುತ್ತವೆ. ಭಾರತ ಕಥೆಯನ್ನು ಕಾವ್ಯದ ವಸ್ತುವಾಗಿ ಆಯ್ಕೆ ಮಾಡಿಕೊಂಡ ಪಂಪ ಕಥಾಹಂದರದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿಕೊಂಡನು. ತನ್ನ ಆಶ್ರಯದಾತ ದೊರೆ ಚಾಲುಕ್ಯ ಅರಿಕೇಸರಿಯ ಕೀರ್ತಿಯನ್ನು ನೆಲೆಯಾಗಿ ನಿಲ್ಲಿಸಲು ಬಯಸಿದ ಪಂಪ ತನ್ನ ಭಾರತದ ಕಥಾನಾಯಕನನ್ನಾಗಿ ಅರ್ಜುನನನ್ನು ಆಯ್ಕೆ ಮಾಡಿಕೊಂಡು ಅರ್ಜುನನನ್ನು ಅರಿಕೇಸರಿಗೆ ಹೋಲಿಸಿ ತನ್ನ ಕಾವ್ಯವನ್ನು ವಿಕ್ರಮಾರ್ಜುನ ವಿಜಯವಾಗಿಸಿದ. ತನ್ನ ಕಾವ್ಯದ ನಾಯಕ ಅರ್ಜುನನೇ ಆದರೂ ಪಂಪನ ಹೃದಯ ಬಹುವಾಗಿ ಮಿಡಿದದ್ದು ಭಾರತದ ಕರ್ಣನಿಗೆ. ಪಂಪ ಕರ್ಣನ ಪಾತ್ರಕ್ಕೆ ಮುನ್ನಿಲ್ಲದ ಬೆಲೆ ನೀಡಿ ಕರ್ಣನನ್ನು ದುರಂತ ನಾಯಕನನ್ನಾಗಿ ಚಿತ್ರಿಸಿದನು. ಕರ್ಣನ ಶೌರ್ಯ, ಸ್ವಾಮಿಭಕ್ತಿ, ದಾನಗುಣ, ತ್ಯಾಗಗುಣಗಳಿಂದಲೇ ತನ್ನ ಕಾವ್ಯ ಕರ್ಣ ರಸಾಯನವಾಯಿತು ಎನ್ನುತ್ತಾನೆ ಪಂಪ. ಹೀಗೆ ಪಂಪ ಲೌಕಿಕ ಮತ್ತು ಆಗಮಿಕ ಎನ್ನುವ ಎರಡು ಕಾವ್ಯ ಪರಂಪರೆಗಳನ್ನು ಕಾವ್ಯದ ನಾಯಕರೊಂದಿಗೆ ತಮ್ಮ ಆಶ್ರಯದಾತ ದೊರೆಯನ್ನು ಪ್ರಶಂಸಿಸುವ ಪರಿಪಾಠವನ್ನು ಕಾವ್ಯದಲ್ಲಿ ನಾಯಕನಿಗೆ ನೀಡುವಷ್ಟೇ ಪ್ರಾಮುಖ್ಯತೆಯನ್ನು ಪ್ರತಿನಾಯಕನಿಗೂ ನೀಡಿ ಆತನನ್ನು ದುರಂತ ನಾಯಕನನ್ನಾಗಿ ಚಿತ್ರಿಸಬಹುದಾದ ಸಾಧ್ಯತೆಯನ್ನು ಕನ್ನಡ ಭಾಷೆಯಲ್ಲಿಯೂ ಮಹಾಕಾವ್ಯ ರಚಿಸಬಹುದು ಎಂಬ ನಂಬಿಕೆಯನ್ನು ಸೃಷ್ಟಿ ಮಾಡಿ ಮುಂಬರುವ ಕವಿಗಳಿಗೆ ಪ್ರೇರಣೆ ನೀಡಿದನು. ಪಂಪನ ನಂತರ ಬರುವ ಬಹುಜನ ಕವಿಗಳು ಪಂಪನ ದಾರಿಯನ್ನೇ ಅನುಕರಿಸಿ ಒಂದು ಆಗಮಿಕ ಅಂದರೆ ತೀರ್ಥಂಕರ ಪುರಾಣ, ಇನ್ನೊಂದು ಲೌಕಿಕ ಅಂದರೆ ರಾಮಾಯಣ ಮಹಾಭಾರತದ ಕಥೆಗಳನ್ನು ಆಯ್ದುಕೊಂಡು ಅವರು ಕಾವ್ಯ ರಚನೆ ಮಾಡಿದರು. ಪಂಪನ ನಂತರ ಕಾವ್ಯರಚನೆ ಮಾಡಿದ ಮತ್ತೊಬ್ಬ ಜೈನ ಕವಿ ಎಂದರೆ ಪೊನ್ನ. ಈತನ ಕಾಲ ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತೈದು. ಈತನು ರಾಷ್ಟ್ರಕೂಟ ಮೂರನೇ ಕೃಷ್ಣನ ಆಶ್ರಯ ಪಡೆದಿದ್ದನು. ಪಂಪನ ದಾರಿಯಲ್ಲಿ ನಡೆದ ಪೊನ್ನ ಹದಿನಾರನೇ ತೀರ್ಥಂಕರನಾದ ಶಾಂತಿನಾಥನ ಚರಿತ್ರೆಯನ್ನು ಆಯ್ದುಕೊಂಡು ಶಾಂತಿಪುರಾಣ ಎಂಬ ಆಗಮಿಕ ಕಾವ್ಯವನ್ನು, ರಾಮಾಯಣ ಕಥೆಯನ್ನು ಆಯ್ದುಕೊಂಡು ತನ್ನ ಆಶ್ರಯದಾತ ದೊರೆ ಕೃಷ್ಣನನ್ನ ರಾಮನಿಗೆ ಹೋಲಿಸಿ ಭುವನೈಕ ರಾಮಾಭ್ಯುದಯ ಎಂಬ ಲೌಕಿಕ ಕಾವ್ಯವನ್ನು ಬರೆದನು. ಕಥೆಯ ಆಯ್ಕೆ, ಸನ್ನಿವೇಶ ಸೃಷ್ಟಿ, ಚಂಪು ಶೈಲಿಗಳಲ್ಲಿ ಪೊನ್ನ ಪಂಪನನ್ನೇ ಅನುಸರಿಸಿದರೂ ವರ್ಣನೆಯಲ್ಲಿ, ಪಾತ್ರಾಂತರಂಗದ ವಿಶ್ಲೇಷಣೆಯಲ್ಲಿ ಪೊನ್ನ ಪಂಪನಿಗೆ ಸರಿನಿಲ್ಲದೆ ಹೋಗುತ್ತಾನೆ. ಆತನ ಭುವನೈಕ ರಾಮಾಭ್ಯುದಯ ಕಾವ್ಯ ಲಭ್ಯವಿಲ್ಲ. ಪೊನ್ನನ ನಂತರ ಬಂದ ಮತ್ತೊಬ್ಬ ಜೈನ ಕವಿ ರನ್ನ. ಈತನ ಕಾಲವು ಹತ್ತನೇ ಶತಮಾನದ ಆದಿಕಾಲ. ಚಾಲುಕ್ಯ ಎರಡನೆಯ ತೈಲಪ ಈತನ ಆಶ್ರಯದಾತ ದೊರೆ. ಈತನು ಪಂಪನ ಮಾರ್ಗದಲ್ಲಿ ಮುನ್ನಡೆದು ಅಜಿತ ಪುರಾಣ ತಿಲಕ ಎಂಬ ಆಗಮಿಕ ಕಾವ್ಯವನ್ನು, ಸಾಹಸ ಭೀಮ ವಿಜಯ ಎಂಬ ಲೌಕಿಕ ಕಾವ್ಯವನ್ನು ಬರೆದಿದ್ದಾನೆ. ಅಜಿತ ಪುರಾಣ ಎರಡನೇ ತೀರ್ಥಂಕರನಾದ ಅಜಿತನಾಥನ ಚರಿತ್ರೆ. ಜೈನ ಪುರಾಣದ ಮಾದರಿಯಲ್ಲಿಯೇ ಈ ಕೃತಿ ರಚಿಸಿದ್ದಾನೆ. ಸಾಹಸ ಭೀಮ ವಿಜಯ ಮಹಾಭಾರತದ ಕಥೆ. ಪಂಪ ತನ್ನ ಆಶ್ರಯದಾತ ದೊರೆಯನ್ನ ಅರ್ಜುನನಿಗೆ ಹೋಲಿಸಿದಂತೆ ಈತ ತನ್ನ ಆಶ್ರಯದಾತ ದೊರೆ ತೈಲಪನನ್ನ ತನ್ನ ಕಥಾನಾಯಕ ಭೀಮನಿಗೆ ಹೋಲಿಸಿ ವರ್ಣನೆ ಮಾಡಿದ್ದಾನೆ. ಪಂಪನ ಹೃದಯ ಅಲ್ಲಿ ಕರ್ಣನಿಗೆ ವಿಶೇಷವಾಗಿ ಮಿಡಿದಂತೆ ರನ್ನನ ಹೃದಯ ಪ್ರತಿನಾಯಕ ದುರ್ಯೋಧನನಿಗೆ ಮಿಡಿದಿದೆ. ರನ್ನ ತನ್ನ ಕಾವ್ಯದ ಪ್ರತಿನಾಯಕ ದುರ್ಯೋಧನನನ್ನು ನಾಯಕ ಭೀಮನಿಗೂ ಮಿಗಿಲಾಗಿ ವರ್ಣಿಸಿದ್ದಾನೆ. ರನ್ನನ ದುರ್ಯೋಧನ ಮಹಾವೀರ, ಸ್ನೇಹಮಯಿ, ನ್ಯಾಯನಿಷ್ಠುರ. ಆದರೆ ಛಲ ಎಂಬ ಒಂದೇ ಒಂದು ದೌರ್ಬಲ್ಯ ಕಾರಣದಿಂದ ಎಲ್ಲವನ್ನೂ ಕಳೆದುಕೊಂಡು ದುರಂತ ಮರಣಕ್ಕೆ ತುತ್ತಾಗುವ ದುರಂತ ನಾಯಕನಾಗಿ ಓದುಗರ ಕರುಣೆಯನ್ನು ಪಡೆಯುತ್ತಾನೆ. ಎರಡು ಕಾವ್ಯಗಳಲ್ಲದೆ ರನ್ನ ರನ್ನಕಂದ ಎಂಬ ನಿಘಂಟನ್ನು ಬರೆದಿದ್ದಾನೆ ಎಂದು ಹೇಳಲಾಗುತ್ತದೆ. ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರಿಯಂ ಈಜುವೆಂ ಕವಿ ವ್ಯಾಸನೆಂಬ ಗರ್ವಂ ಎನಗಿಲ್ಲ ಎಂಬುದು ಪಂಪನ ವಿನಯವಾದರೆ, ಸರಸ್ವತಿಯ ಶಬ್ದ ಭಂಡಾರದ ಬೀಗ ಮುದ್ರೆಯಂ ಒಡೆದವನು ನಾನು, ನನ್ನ ಕೃತಿಯನ್ನು ಪರೀಕ್ಷಿಸುವಾಗೆ ಎಂಟೆದೆಯೇ ಎಂಬುದು ರನ್ನನ ಅಭಿಮಾನದ ಮಾತು. ರನ್ನನ ಮಾತು ಹೊರನೋಟಕ್ಕೆ ದುರಭಿಮಾನದ ಮಾತು ಎನಿಸಿದರೂ ರನ್ನನ ಕಾವ್ಯ ಓದಿದಾಗ ಅವನದು ನಿಜವಾದ ಮಾತು ಎನಿಸುತ್ತದೆ. ರನ್ನನ ಗದಾಯುದ್ಧ ವರ್ಣನೆ, ನಾಟಕೀಯತೆ ಸನ್ನಿವೇಶಗಳಿಂದಾಗಿ ಕಣ್ಣ ಮುಂದೆ ಭಾರತದ ಪಾತ್ರಗಳು ಆಡುವಂತೆ ಭಾಸವಾಗುತ್ತದೆ. ನೆಲಕಿರುವೆನೆಂದು ಬಗೆದಿರೇಂ ಛಲಕಿರುವೆಂ, ನೀಮಿಲ್ಲದ ದುಶಾಸನನಿಲ್ಲದ ಗೆಳೆಯ ಕರ್ಣನಿಲ್ಲದ ಈ ನೆಲಂ ಪಾಳ್ ನೆಲನೆನಗೆ ಎಂಬ ದುರ್ಯೋಧನನ ಮಾತುಗಳಲ್ಲಿ ನೀರಳುಗಿರ್ದುಂ ಬೆಮರ್ತನ ಉರಗಪತಾಕನ್ ಕುರುಕುಲಾರ್ಕನುಂ ಅರ್ಕನುಂ ಅಸ್ತಮೈದಿದರ್ ಎಂಬ ಶ್ಲೇಷಾಂಕಾರ ವರ್ಣನೆಯಲ್ಲಿ ರನ್ನ ಪಂಪನಿಗೆ ಹೆಗಲೆಣೆಯಾಗಿ ನಿಲ್ಲಬಲ್ಲ ತನ್ನ ಶಕ್ತಿಯನ್ನು ಸಾಬೀತುಪಡಿಸುತ್ತಾನೆ. ರನ್ನನ ನಂತರ ಬಂದ ಇನ್ನೊಬ್ಬ ಪ್ರಸಿದ್ಧ ಜೈನ ಕವಿ ನಾಗಚಂದ್ರ. ಈತ ತನ್ನನ್ನು ಅಭಿಮಾನದಿಂದ ಅಭಿನವ ಪಂಪ ಎಂದು ಕರೆದುಕೊಂಡಿದ್ದಾನೆ. ಈತನ ಕಾಲ ಸುಮಾರು ಸಾವಿರದ ನೂರು. ಪಂಪ, ಪೊನ್ನ, ರನ್ನಾದಿಗಳು ಒಂದು ಲೌಕಿಕ, ಇನ್ನೊಂದು ಆಗಮಿಕ ಕಾವ್ಯಗಳನ್ನು ಬರೆದರೆ ಈತ ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣ ಎಂಬ ಎರಡೂ ಪುರಾಣ ಕಾವ್ಯಗಳನ್ನೇ ಬರೆದು ರಾಮರಾವಣರನ್ನು ಜೈನ ಪಾತ್ರಗಳಾಗಿ ಸೃಷ್ಟಿ ಮಾಡಿದ್ದಾನೆ. ಪಂಪನ ಕರ್ಣನಂತೆ, ರನ್ನನ ದುರ್ಯೋಧನನಂತೆ ಈತನ ರಾವಣನೂ ದುರಂತ ನಾಯಕ. ಸ್ತ್ರೀ ವ್ಯಾಮೋಹದ ತನ್ನ ದೌರ್ಬಲ್ಯದಿಂದ ತಪ್ಪುದಾರಿ ತುಳಿದರೂ ಕೊನೆಯಲ್ಲಿ ತಪ್ಪನ್ನು ಒಪ್ಪಿಕೊಂಡು ಪಶ್ಚಾತ್ತಾಪಪಟ್ಟು ವೀರನಾಗಿ ಹೋರಾಡಿ ವೀರಮರಣವಪ್ಪಿದ ದುರಂತ ನಾಯಕ ನಾಗಚಂದ್ರನ ರಾವಣ. ನಾಗಚಂದ್ರನ ಮಲ್ಲಿನಾಥ ಪುರಾಣ ಹತ್ತೊಂಬತ್ತನೇ ತೀರ್ಥಂಕರ ಮಲ್ಲಿನಾಥನ ಚರಿತ್ರೆ.
ಪಂಪ ರನ್ನರ ಸಮಸಮ ಕಾವ್ಯ ಪ್ರತಿಭೆಯನ್ನು ಮೆರೆದ ಕವಿ ನಾಗಚಂದ್ರ. ಈತ ಹೊಯ್ಸಳ ಒಂದನೇ ಬಲ್ಲಾಳನ ಆಶ್ರಯ ಪಡೆದ ಕವಿ. ಪಂಪಯುಗದ ಮತ್ತೊಬ್ಬ ಪ್ರಸಿದ್ಧ ಜೈನ ಕವಿ ಜನ್ನ. ಈತ ಹೊಯ್ಸಳ ವೀರಬಲ್ಲಾಳನ ಆಶ್ರಯ ಪಡೆದ ಕವಿ. ಕಾಲ ಹನ್ನೊಂದನೇ ಶತಮಾನದ ಅಂತ್ಯ. ಈತ ಯಶೋಧರ ಚರಿತೆ ಹಾಗೂ ಅನಂತನಾಥ ಪುರಾಣ ಎಂಬ ಎರಡೂ ಜೈನ ಕಾವ್ಯಗಳನ್ನು ರಚಿಸಿದ್ದಾನೆ. ಅನಂತನಾಥ ಪುರಾಣ ತೀರ್ಥಂಕರ ಕಥೆಯಾದರೆ ಯಶೋಧರ ಚರಿತೆ ಅಭಯರುಚಿ ಕುಮಾರಂ ಮಾರಿದತ್ತಂಗೆ ಹಿಂಸಾ ರಭಸಮತಿಗೆ ಸೈಪಂ ಪೇಳ್ದು ಧರ್ಮಕ್ಕೆ ತಂದಿ ಶುಭಕಥನ ಎಂಬುದು ಜನ್ನನ ಅಭಿಪ್ರಾಯ. ಯಶೋಧರ ಮತ್ತು ಚಂದ್ರಮತಿ ಎಂಬ ಮಗ ತಾಯಿಯರು ಸಂಕಲ್ಪ ಹಿಂಸೆಯ ಕಾರಣದಿಂದಾಗಿ ಭವಭವಗಳನ್ನು ತಿರುಗಿ ಅಭಯಮತಿ ಅಭಯರುಚಿ ಎಂಬ ಅಣ್ಣ ತಂಗಿಯರಾಗಿ ಜನಿಸಿ ಹಿಂಸಾ ಪ್ರವೃತ್ತಿಯ ಮಾರಿದತ್ತನ ಮನವನ್ನು ಗೆದ್ದು ಸಮಾಜದಲ್ಲಿ ಅಹಿಂಸಾ ಗುಣವನ್ನು ಸಾರಿದ ಕಥೆಯೇ ಯಶೋಧರ ಚರಿತೆಯ ಕಥೆ. ಯಶೋಧರ ಚರಿತೆಯ ಅಮೃತಮತಿ ಪಾತ್ರದಲ್ಲಿ ಹಾಗೂ ಅಜಿತ ಪುರಾಣದ ಚಂಡಶಾಸನ ಪಾತ್ರದಲ್ಲಿ ಕಂಡುಬರುವ ವಿಕೃತ ಕಾಮದ ಪ್ರಸಂಗಗಳು ಇನ್ನೂ ಚರ್ಚಿತವಾಗುತ್ತಿರುವ ಸಂಗತಿಗಳು. ಕಥೆ, ಪಾತ್ರಗಳು ಏನೇ ಇದ್ದರೂ ಜನ್ನ ಓದುಗರ ಮನಮಿಡಿಯುವ ಸನ್ನಿವೇಶಗಳಿಂದ, ವರ್ಣನೆಯಿಂದ ಅಜರಾಮರನಾಗಿ ಉಳಿಯುವ ಕವಿಯಾಗಿದ್ದಾನೆ. ಓದುಗರ ಮನಸೆಳೆಯುವ ಮತ್ತೊಬ್ಬ ಜೈನ ಕವಿ ರತ್ನಾಕರ ವರ್ಣಿ. ಈತನ ಕಾಲ ಸಾವಿರದ ಐನೂರ ಅರವತ್ತು. ಈತ ಭರತೇಶ ವೈಭವ, ತ್ರಿಲೋಕ ಶತಕ, ರತ್ನಾಕರ ಶತಕ, ಅಪರಾಜಿತೇಶ್ವರ ಶತಕ ಎಂಬ ಕಾವ್ಯಗಳನ್ನು ಬರೆದಿದ್ದಾನೆ. ಸಾಂಗತ್ಯ ಛಂದಸ್ಸಿನಲ್ಲಿ ಆದಿನಾಥ ಸ್ವಾಮಿಯ ಹಿರಿಯ ಪುತ್ರ ಭರತನ ಭೋಗ ತ್ಯಾಗಗಳ ಸಮನ್ವಯವನ್ನು ವರ್ಣಿಸುವ ಭರತೇಶ ವೈಭವ ಓದುಗರ ಮನಸೆಳೆದ ಕೃತಿಯಾಗಿದೆ. ಈ ಪ್ರಸಿದ್ಧ ಕವಿಗಳಲ್ಲದೆ ನಯಸೇನ, ಬ್ರಹ್ಮಶಿವ, ಅಗ್ಗಳದೇವ, ಕೆರೆ ಪದ್ಮರಸ, ಪದ್ಮಣಾಂಕ, ಶ್ರೀಧರಾಚಾರ್ಯ ಮುಂತಾದ ಕವಿಗಳು ಕಾವ್ಯರಚನೆ ಮಾಡಿ ಕನ್ನಡ ದೇವಿಯ ಉಡಿ ತುಂಬಿದ್ದಾರೆ. ಶಿವಕೋಟಾಚಾರ್ಯ ಬರೆದ ವಡ್ಡಾರಾಧನೆ ಎಂಬ ಕೃತಿ ಏಕೈಕ ಗದ್ಯ ಕೃತಿಯಾಗಿದೆ. ಇವರೆಲ್ಲರೂ ಸುಮಾರು ಹದಿನೇಳನೇ ಶತಮಾನದವರೆಗೆ ಕಾವ್ಯ ರಚಿಸಿದ ಪ್ರಸಿದ್ಧ ಕವಿಗಳಾಗಿದ್ದಾರೆ. ಇಪ್ಪತ್ತನೇ ಶತಮಾನದಲ್ಲಿ ಪಂಪರನ್ನರಂತೆ ಮಿನುಗಿ ಮೆರೆಯುವ ಜೈನ ಸಾಹಿತ್ಯಕಾರರು ಬಹುಸಂಖ್ಯೆಯಲ್ಲಿ ಇಲ್ಲದೆ ಹೋದರೂ Erthur Shantiraja Shastri, doctor Hampa Nagarajaiah, Bhujendra Mahishawadi, H P Padmaprasad, doctor Kampala Hampana, Roopa Hassan ಮುಂತಾದವರು ಸೃಜನಶೀಲ ಕೃತಿಗಳನ್ನು ರಚಿಸಿ ಸಂಶೋಧನೆ, ಸಂಪಾದನಾ ಕಾರ್ಯಗಳನ್ನು ಮಾಡಿ ಸಾಹಿತ್ಯ ಸಂಘಟನೆಗಳನ್ನು ನಡೆಸಿ ಕನ್ನಡ ನಾಡಿನಲ್ಲಿ ಹೆಸರು ಮಾಡಿದ ಜನಪ್ರಿಯ ಸಾಹಿತಿಗಳಾಗಿದ್ದಾರೆ. ಹೀಗೆ ಪಂಪನಿಂದ ಹಂಪನವರೆಗೆ ಎನ್ನುವಂತೆ ಕನ್ನಡ ಸಾಹಿತ್ಯಕ್ಕೆ ಜೈನ ಕವಿಗಳು ಒಂದಲ್ಲ ಒಂದು ರೀತಿಯ ಕಾಣಿಕೆ ನೀಡುತ್ತಾ ಜನಮಾನಸದಲ್ಲಿ ಸ್ಥಿರವಾಗಿ ನಿಂತಿದ್ದಾರೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ಸಾಹಿತ್ಯ ಅಭಿವೃದ್ಧಿಗೆ ಜೈನ ಕವಿಗಳ ಕೊಡುಗೆ ಈ ವಿಚಾರವಾಗಿ ಮಾತನಾಡಿದವರು ಚಂದ್ರಕಾಂತ ಪಡೆಸೂರ್.